ಗುರುವೇ ಶಿವನು, ಶಿವನೇ ಗುರು, ಅವರಿಬ್ಬರಲ್ಲಿ ಅಂತರ ಇಲ್ಲವಯ್ಯ, ಅಂತರ ಇಲ್ಲ. ನಾವೇನು ಮಾಡ್ತೀವಿ? ಗುರುಗಳ ಆ ಶಿವ ಗುರುವಿನ ಮುಖಾಂತರ ಇಲ್ಲಿ ಕಳಿಸಿರ್ತಾನೆ. ಅದಕ್ಕೆ ನಾನು ಮೊದಲಿಗೆ ಪೀಠ ಆ ಪ್ರಸಂಗದಲ್ಲಿ ಹೇಳಿದೆ, ನಮ್ಮೊಳಗ ಉಗ್ತಾನೆ. ಹಾಗೆ ಇಲ್ಲಿ ಮರುಳ ಸಿದ್ಧ ಶಿವಯೋಗಿಗಳು ಮಳಿಯಪ್ಪನಿಗೆ ಜ್ಞಾನದ ಅರಿವನ್ನ, ಜ್ಞಾನದ ಅರಿವನ್ನ. ಗುರು ಅಂದ್ರೆ ಹೀಗಪ್ಪ, ಗುರುವಿನ ಸ್ಮರಣೆಯನ್ನ ಬಿಡಬಾರದು. ಹರಪೂಜೆ ಗುರು ಸೇವೆ ವರಪುಣ್ಯವಿಲ್ಲದೆ ಬರಿದೆ ಸುಖ ಭೋಗ ದೊರಕುವುದು ಉಂಟೆ ಆತ್ಮ. ನೋಡಿ, ಬಾಲಲೀಲ ಮಹಂತ ಶಿವಯೋಗಿಗಳು ತಮ್ಮ ಪದ್ಯದೊಳಗೆ ಬರೆಯುತ್ತಾರೆ, ಹರಪೂಜೆ ಗುರು ಸೇವೆ ವರಪುಣ್ಯವಿಲ್ಲದೆ. ಅದಕ್ಕೆ ಗುರು ಅಂತಂದ್ರೆ ಬಹಳ ಮಹತ್ತರವಾಗಿರುವಂತಹದ್ದು. ಗುರು ಅಂತಂದ್ರೆ ಬಹಳ ದೊಡ್ಡ ಶಕ್ತಿ ಅದು. ಅಂತಹ ಶಕ್ತಿಯನ್ನ, ಅಂತಹ ಗುರುವಿನ ಮಹತ್ವವನ್ನು ನಾವು ತಿಳ್ಕೋಬೇಕಾಗಿತ್ತಪ್ಪ ಅಂತಂದ್ರೆ ಗುರುವಿನ ಸೇವೆಯನ್ನ ಮಾಡುವುದರಿಂದ ಅದು ನಮಗೆ ಲಭಿಸ್ತದೆ. ಗುರುವಿನ ಮೇಲೆ ಶ್ರದ್ಧೆ ಇರಬೇಕಾಗ್ತದ, ಭಕ್ತಿ ಬೇಕಾಗ್ತದ, ಭಯನೂ ಇರಬೇಕಾಗ್ತದೆ. ನೋಡಿ, ಮತ್ತೊಂದು ಕಡೆ ವಚನದಲ್ಲಿ ಬರೀತಾರೆ, ಗುರುವಿನ ಸೇವೆಗಾಗಿ ಈ ಶರೀರವು, ಗುರುವಿನ ಸೇವೆಗಾಗಿ ಈ ಶರೀರ ಶಿವನ ಪ್ರತಿ ರೂಪವೇ. ಎನ್ನ ಮತಿಗೆ ಮಂಗಲ ಬಿತ್ತುರಾಗದೆ ಬೇಗ ಕೃಪೆಯಾಗು. ಮತಿ ಅಂತಂದ್ರೆ ಬುದ್ಧಿ. ಎನ್ನ ಈ ಬುದ್ಧಿಗೆ ಒಳ್ಳೆಯ ಸುವಿಚಾರಗಳನ್ನ, ವಿಚಾರಗಳನ್ನು ತುಂಬು ತುಂಬಿ ಕೃಪೆ. ನಾನು ನಿಮ್ಗೆ ಮೊನ್ನೆ ಹೇಳಿದೆ, ತಾಯಿಯ ನಂತರ ಆ ಪ್ರೀತಿ, ಆ ವಾತ್ಸಲ್ಯ, ಆ ಕರುಣೆ, ಆ ಮಮತೆಯನ್ನ ಮತ್ತೆ ನಾವು ಪಡ್ಕೊಳ್ತೀವಿ ಅಂತಂದ್ರೆ ಗುರುವಿನ ಹತ್ರ. ಆ ಕರುಣೆ, ಆ ವಾತ್ಸಲ್ಯ, ಆ ಪ್ರೀತಿ, ಆ ಮಮತೆಯನ್ನ ತಾಯಿಯ ನಂತರ ಪಡೆದುಕೊಳ್ಳೋದು ಯಾರ ಹತ್ರ ಅಂತಂದ್ರೆ ಗುರುವಿನ ಮುಖೇನವಾಗಿ, ಗುರುವಿನ ಹತ್ರ. ನಾವು ಏನನ್ನಾದ್ರೂ ಕಲಿತರು ಕೂಡ ಗುರುವಿನ ಮುಖೇನ ಕಲ್ತನೇ ಅದು ಮುಟ್ಟೋದು, ಜಗತ್ತಿಗೆ ಉದ್ಧಾರ ಆಗೋದು, ಸಾರ್ಥಕತೆ ಆಗೋದು. ನಾವು ಗುರುವಿನ ಹಸ್ತಮಸ್ತಕದಿಂದ ಅದನ್ನು ಅಳವಡಿಸಿಕೊಂಡಾಗಲೇ ಅದು ಉತ್ತರೋತ್ತರವಾಗಿ ಬೆಳೆಯುತ್ತದೆ.
ಹಾಗೆ ಗುರುವಿನ ಮುಖೇನವಾಗಿ ಕಲಿಯುವಂತಹದ್ದು, ಗುರುವಿನನ್ನ ಸ್ಮರಿಸುವಂತಹದ್ದು. ಅದಕ್ಕೆ ಅಕ್ಕಮಹಾದೇವಿ ಹೇಳ್ತಾಳೆ ತನ್ನ ವಚನದೊಳಗೆ, ನರ ಜನ್ಮವ ತೊಡೆದು ಹರ ಜನ್ಮವ ಮಾಡಿದ ಗುರುವೇ, ಭವಿ ಎಂಬುದ ತೊಡೆದು ಭಕ್ತಿ ಎಂದೆನಿಸಿದ ಗುರುವೇ. ನೋಡಿ, ನರ ಜನ್ಮವ ತೊಡೆದು ಹರ ಜನ್ಮವ ಮಾಡಿದ ಗುರುವೇ. ಈ ನರ ಜನ್ಮವನ್ನ, ಈ ದೇಹವನ್ನ, ಈ ತನುವನ್ನ ನರನಾಗಿ ಹುಟ್ಟಿ ಬಂದೀವಲ್ಲ, ಈ ಜನ್ಮವನ್ನ ಹರನಾಗಿ ಮಾಡಿದ ಗುರುವೇ, ಮಾಡಿದ ಗುರುವೇ. ನೋಡಿ, ಭವಬಂಧನ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ, ಭವಿ ಎಂಬುದ ಬಿಡಿಸಿ ಭಕ್ತಿ ಎನಿಸಿದ ಗುರುವೇ, ಚನ್ನಮಲ್ಲಿಕಾರ್ಜುನ ತಂದೆಯನ್ನ ಕೈವಶ ಕೊಟ್ಟ ಗುರುವೇ, ನಿಮಗೆ ನಮೋ ನಮೋ ನಮೋ. ನೋಡಿ, ಇಲ್ಲಿ ಲಿಂಗ ದೀಕ್ಷೆಯನ್ನು ಅಯ್ಯಾಚಾರವನ್ನ ಮಾಡಿದ್ರಲ್ಲ ಯಾರು? ಬಿದರಿಯ ಪಟ್ಟಾಧ್ಯಕ್ಷರು ಮಳಿಯಪ್ಪನಿಗೆ ಲಿಂಗ ದೀಕ್ಷೆಯನ್ನು ಕೊಟ್ಟರಲ್ಲ. ಈ ನರ ಜನ್ಮವನ್ನ ತೊಡೆದು ಹರ ಜನ್ಮವನ್ನ ಮಾಡಿದ ಗುರುವೇ. ಹೇಳ್ತಾಳಕ್ಕ, ಚನ್ನಮಲ್ಲಿಕಾರ್ಜುನ ತಂದೆಯನ್ನ ಕೈವಶ ಕೊಟ್ಟ ಗುರುವೇ, ಈ ಕೈ ಒಳಗ ಚನ್ನಮಲ್ಲಿಕಾರ್ಜುನನನ್ನೇ ನೀ ಕರುಣಿಸಿದೆ, ನಿನಗೆ ಕೋಟಿ ಕೋಟಿ ನಮೋ ನಮೋ ಅಂತ ಹೇಳ್ತಾರೆ ಅಕ್ಕಮಹಾದೇವಿ. ನೋಡಿ, ಅದಕ್ಕೆ ಗುರುವನ್ನ ಅಲ್ಲಿ ಅಕ್ಕಮಹಾದೇವಿ ಸಹಿತ ಶರಣು ಸಮರ್ಪಿಸಿದ್ದಾರೆ, ಕೊಂಡಾಡಿದ್ದಾರೆ. ಅಂತಹ ಗುರು ಅಂಧಕಾರವನ್ನು ಅಳಿಸುವಂತವನು.